ಸೊ ಈಗ ಮದುವೆಗೆ 3 ತಿಂಗಳು ಟೈಮ್ ಇದೆ. ನಾನು ಹಸ್ತಮೈಥುನ ತುಂಬ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಏನಂದರೆ ನಿಮೂರ್ಕಿನಲ್ಲಿ ಸಮಸ್ಯೆ ಆಗ್ತಾದೆ. ಇದರಿಂದ ನಿಮ್ಮ ಸೆಕ್ಸ್ವಲ್ ಪವರ್ ಚೆನ್ನಾಗಿರ್ಬೇಕು, ಸೆಕ್ಸ್ ಚೆನ್ನಾಗಾಗಬೇಕು. ಅದು ಉದ್ರೇಕ ಇರ್ಬೋದು, ಅದು ನಿಮ್ಮ ಟೈಮಿಂಗ್ ಇರ್ಬೋದು, ಅದು ನಿಮ್ಮ ಪೆನಿಸ್ ಸೈಜ್ ಇರಬಹುದು, ಅದು ನಿಮ್ಮ ಕ್ವಾಲಿಟಿ ಆಫ್ ಸ್ಪರ್ಮ್ ಇರ್ಬೋದು. ಓವರಾಲ್ ನಿಮ್ಮ ಸೆಕ್ಸ್ವಲ್ ಹೆಲ್ತ್ ಚೆನ್ನಾಗಿ ಹೇಗೆ ಇಟ್ಕೋಬೇಕು. ನಮಸ್ಕಾರ ವೀಕ್ಷಕರೇ, ನಾನು dr narayan mudgale. ನಮ್ಮ ಸೀರೀಸ್ ಆಫ್ ಏನಿದೆಯಲ್ಲ ಸೆಕ್ಸುವಲ್ ಇನ್ಫಾರ್ಮೇಟಿವ್ ವಿಡಿಯೋಸು, ಅದರಲ್ಲಿ ಇವತ್ತು ನಾನು ಮೇನ್ಲಿ ಮಾತೇನು ಆಡೋದು ವಿಷಯ ಏನಂದರೆ, ಏನೇನು ಸಿಂಪಲ್ ಹೋಮ್ ರೆಮಿಡೀಸ್ ಇದರಿಂದ ನಿಮ್ಮ ಸೆಕ್ಸ್ವಲ್ ಪವರ್ ಚೆನ್ನಾಗಿರ್ಬೇಕು, ಸೆಕ್ಸ್ ಚೆನ್ನಾಗಾಗಬೇಕು. ಅದು ಉದ್ರೇಕ ಇರ್ಬೋದು, ಅದು ನಿಮ್ಮ ಟೈಮಿಂಗ್ ಇರ್ಬೋದು, ಅದು ನಿಮ್ಮ ಪೆನಿಸ್ ಸೈಜ್ ಇರಬಹುದು, ಅದು ನಿಮ್ಮ ಕ್ವಾಲಿಟಿ ಆಫ್ ಸ್ಪರ್ಮ್ ಇರ್ಬೋದು. ಓವರಾಲ್ ನಿಮ್ಮ ಸೆಕ್ಸ್ವಲ್ ಹೆಲ್ತ್ ಚೆನ್ನಾಗಿ ಹೇಗೆ ಇಟ್ಕೋಬೇಕು, ಈ ವಿಷಯನಲ್ಲಿ ಇವತ್ತು ನಾನು ಸೀರೀಸ್ ಆಫ್ ವಿಡಿಯೋಸ್ ಏನು ಮಾಡ್ತಾ ಇದ್ದೀನಿ. ಅದರಲ್ಲಿ ಮತ್ತೊಂದು ಬ್ಯೂಟಿಫುಲ್ ಆದ ಒಂದು ರೆಮಿಡಿ, ಸ್ಪೆಷಲಿ ನನ್ನ ಹತ್ರ ಎಷ್ಟೋ ಕ್ಲೈಂಟ್ಸ್ ಬರ್ತಾರೆ. ನಾನು ಆ್ಯಾವ್ರೇಜ್ ಪರ್ ಡೇ ನಾನು 30ರಿಂದ 40 ಸೆಕ್ಸ್ ರಿಲೇಟೆಡ್ ಪೇಷಂಟ್ನ ಅಟೆಂಡ್ ಮಾಡ್ತೀನಿ. ಅಟೆಂಡ್ ಮಾಡ್ತೀನಿ ಅಂದ್ರೆ ನೋಡ್ತೀನಿ ಅಂತ. ಅದರಲ್ಲಿ ಒಬ್ರು ಇಬ್ರು ಏನು ಹೇಳ್ತಾರೆ ಅಂದರೆ, ಸೊ ಈಗ ಮದುವೆಗೆ 3 ತಿಂಗಳು ಟೈಮ್ ಇದೆ, ನಾನು ಹಸ್ತಮೈಥುನ ತುಂಬ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈಗ ನನಗೆ ಏನಂದರೆ ನಿಮೂರ್ಕಿನಲ್ಲಿ ಸಮಸ್ಯೆ ಆಗ್ತಾಯಿದೆ, ಯಾರ ಜೊತೆ ಯಾವ ಹುಡುಗಿ ಜೊತೆಗೆ ನನಗೆ ಎಂಗೇಜ್ಮೆಂಟ್ ಆಗಿದೆ. ಮೊನ್ನೆ ಯಾವುದೋ ನಾವು ಹೊರಗಡೆ ಹೋಗಿದಾಗ ಹೋಟೆಲ್ ಹೋಗಿದ್ದೀವಿ, ನನಗೆ ಪರ್ಫಾರ್ಮ್ ಮಾಡೋಕ್ಕೆ ಆಗಿಲ್ಲ. ಈಗ 2 ತಿಂಗಳು ಮದುವೆ, ನಾನು ಏನು ಮಾಡಲಿ? ಓಕೆ, ನಾನು ಇದು ಇದು ತೊಗೊಳ್ಳಿ, ಇದು ಇದು ತಿನ್ನಿ ಅಂದ್ರೆ, ಇಲ್ಲ ಸರ್, ನನಗೆ ಮನೆಯಲ್ಲಿ ಹೇಳಕ್ಕೆ ಮುಜುಗರ, ಮನೆಯಲ್ಲಿ ಟ್ಯಾಬ್ಲೆಟ್ಸ್ ತೊಗೊಳಕ್ಕೂ ನನಗಾಗಲ್ಲ, ಪೌಡ್ರ್ ತೊಗೊಳಕ್ಕೂ ನನಗಾಗಲ್ಲ, ಲೇಹ ತೊಗೊಳಕ್ಕೂ ನನಗಾಗಲ್ಲ, ಏನಾದರೂ ಸಿಂಪಲ್ ರೆಮಿಡಿ ಹೇಳ್ಕೊಡಿ ಸರ್ ಅಂತ. ನೀವು ಜಿಮ್ ಹೋಗ್ತೀರಾ? ಹೌದು ಸರ್, ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದೀನಿ, ಸ್ವಲ್ಪ ವೇಟ್ ಇದೆಯಲ್ಲ ಅದು ಕಡಿಮೆ ಮಾಡಬೇಕಂತ. ಹಾಗಿದ್ರೆ ಒಂದು ಕೆಲಸ ಮಾಡಿ, ಡೈಲಿ ಬೆಳಗ್ಗೆ ಜಿಮ್ ಹೋಗೋಕ್ಕಿಂತ ಮುಂಚೆ ನಾನು ಹೇಳಿದ ಇಷ್ಟು ತಿಂದು ಹೋಗಿ ಅಂದೆ. ಹಾಂ ಸರ್, ತಿಂತೀನಿ. ಏನೇನು ತಿನ್ನಲಿ ಸರ್? ಒಂದು, ಡೈಲಿ ರಾತ್ರಿ ಮಲಗಬೇಕಂದ್ರೆ ಒಂದು ಗ್ಲಾಸ್ ನೀರು ತಗೊಳ್ಳಿ, ಅದರಲ್ಲಿ ಒಂದು 2 ಅಂಜೂರ, ಫಿಗ್ ಅಂತ ಏನು ನಾವೇನು ಹೇಳ್ತೀವಲ್ಲ, ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಈಸಿಲಿ ಸಿಗುವ ಐಟಮು. ದಿನ ರಾತ್ರಿ 2 ಅಂಜೂರ ಮತ್ತು 4 ಬಾದಾಮಿ. ಬಾದಾಮಿ ಏನಿದೆ ಸ್ವಲ್ಪ ಮೀಡಿಯಂ ಕ್ವಾಲಿಟಿ ಮತ್ತು ಸ್ವಲ್ಪ ಹೈ ಕ್ವಾಲಿಟಿ ಇದೆ. ಚೂರು ಕಾಸ್ಟ್ಲಿ ಹೋದ್ರೂ ಪರವಾಗಿಲ್ಲ, ಹೈ ಕ್ವಾಲಿಟಿ ಇದ್ದಿದ್ದು ತಗೊಳ್ಳಿ. ಯಾಕಂದರೆ ಮೀಡಿಯಂ ಕ್ವಾಲಿಟಿನಲ್ಲಿ ಆಯಿಲ್ ತೆಗೆದ್ಬಿಡ್ತಾರೆ. ಸ್ವಲ್ಪ ಕಾಸ್ಟ್ಲಿ ಚೆನ್ನಾಗಿ ಕಾಣಿಸ್ಬೇಕು ನೋಡೋಕ್ಕೆ, ಸ್ವಲ್ಪ ಆಯಿಲ್ ಇರಬೇಕು ಈ ಥರ. ಸ್ವಲ್ಪ ಯಾವಾಗೂ ಬಾದಾಮಿ ತಿನ್ನುವಾಗ ಅಥವಾ ತಗೊಳ್ಳುವಾಗ ಸ್ವಲ್ಪ ಅದನ್ನು ಪ್ರೆಸ್ ಮಾಡಿ ನೋಡಬೇಕು. ಅದು ಪ್ರೆಸ್ ಮಾಡಿದಾಗ ಸ್ವಲ್ಪ ಎಣ್ಣೆ ನಿಮ್ಮ ಕೈಗೆ ಬಿಡಬೇಕು, ಅದು ಸ್ವಲ್ಪ ಎಣ್ಣೆ, ಅದರ ಅರ್ಥ ಅದರಲ್ಲಿ ಆಯಿಲ್ ಅಂಶ ಜಾಸ್ತಿ ಇದೆ ಅಂತ. ಅಂದರೆ ಇವತ್ತು ನಾಳೆ ಏನು ಮಾಡ್ತಾ ಇದ್ದಾರೆ, ಬಾದಾಮಿನಲ್ಲಿ ಎಲ್ಲ ಆಯಿಲ್ನ ನಿಮ್ಗೆ ತೆಗ್ಬಿಟ್ಟು ಕೊಟ್ಬಿಡ್ತಾರೆ ಡೈರೆಕ್ಟ್. ಸೊ ಒಳ್ಳೆ ಕ್ವಾಲಿಟಿದ ಬಾದಾಮಿ, ಒಳ್ಳೆ ಕ್ವಾಲಿಟಿದ ಅಂಜೂರ ತಗೊಳ್ಳಿ. ಒಂದು ಗ್ಲಾಸ್ ನೀರಿನಲ್ಲಿ 2 ಅಂಜೂರ, 4 ಬಾದಾಮಿ ನೆನೆ ಹಾಕಿ ದಿನ ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ಜಿಮ್ ಹೋಗೋಕ್ಕಿಂತ ಮುಂಚೆ, ವ್ಯಾಯಾಮ ಹೋಗೋಕ್ಕಿಂತ ಮುಂಚೆ, ವಾಕ್ ಹೋಗೋಕ್ಕಿಂತ ಮುಂಚೆ ಏನು ಮಾಡಿ, ಒಂದು 20 ನಿಮಿಷ ಮುಂಚೆ ಇದನ್ನು ಫಸ್ಟು ಅದು ತಿನ್ನಿ, ಆಮೇಲೆ ಅದೇ ನೀರು ಕುಡೀರಿ. ಕುಡಿದ್ಬಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಹೋಗಿ. ಪಾರ್ಕ್ನಲ್ಲಿ 2 ರೌಂಡ್ ಎಕ್ಸ್ಟ್ರಾ ಹೊಡಿತೀರ, ಜಿಮ್ನಲ್ಲಿ ಇನ್ನೂ ಒಂದು 2 ಸೆಟ್ ಎಕ್ಸ್ಟ್ರಾ ಮಾಡ್ತೀರ. ಅಷ್ಟು ಎನರ್ಜಿ ಬೂಸ್ಟರ್ ಇದು. ಯಾಕೆ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇದರದ್ದು ಪ್ರಾಪರ್ಟಿ ನಾನು ನಿಮ್ಗೆ ಹೇಳಬೇಕು. ಸುಮ್ಮನೆ ಏನೋ ಮಾತಾಡಿದ್ರೆ ಗಾಳಿ ಮಾತಾಗುತ್ತಲ್ಲ, ಅದಕ್ಕೆ ಎವಿಡೆನ್ಸ್ ಕೊಡಬೇಕು. ಇವತ್ತು ನಾಳೆ ಎಲ್ಲ ಬುದ್ಧಿಜೀವಿಗಳು ಎಲ್ಲ ಇದರ ಹಿಂದೆ ಸೈನ್ಸ್ ಏನಿದೆ, ಸೈನ್ಸ್ ayurveda ನಲ್ಲಿಯೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಸೈನ್ಸ್ ಮಾಡರ್ನ್ ಮೆಡಿಸಿನ್ನಲ್ಲಿಯೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾರಿಗೆ ತಗೋಬೇಕಂತ ಇಚ್ಛೆ ಇರುತ್ತೆ ಅವನು ಸೈನ್ಸ್ ಕೇಳಲ್ಲ, ತೊಗೊಂಡ್ಬಿಡ್ತಾನೆ ವಿಶ್ವಾಸ. ಯಾರಿಗೆ ಸುಮ್ಮನೆ ಅಯ್ಯೋ ಸುಮ್ಮನೆ ಏನೋ ಹೇಳ್ತಾರೆ ಇದು ಏನಿಲ್ಲ ಅಂತ, ಅವ್ರಿಗೆ ನಾನು ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ ಏನಂತ. ಅಂಜೂರ ಏನಿದೆಯಲ್ಲ, it is a rich source of calcium, magnesium, potassium, rich fibres, ಒಂದು natural antioxidant, rich antioxidant. ಅದರಲ್ಲಿ ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು, ಕಾರ್ಡಿಯೋವ್ಯಾಸ್ಕುಲರ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಕಾರ್ಡಿಯೋವ್ಯಾಸ್ಕುಲರ್ ಅಂದರೆ ಹಾರ್ಟು, ಹಾರ್ಟ್ದಿಂದ ಬಾಡಿಗೆ ಸಪ್ಲೈ ಆಗುವ ಧಮನಿಗಳು, ಈ ಕಂಪ್ಲೀಟ್ ಏನು ಪೈಪ್ಲೈನ್ ಇದೆ ಪ್ರತಿಯೊಂದಕ್ಕೆ ಇದು ಅಂಜೂರ ತುಂಬ ಒಳ್ಳೆಯದು. ಇದರಲ್ಲಿ ಇರುವ ಫೈಬರ್ಸು ನಿಮ್ಮ ಕಾನ್ಸ್ಟಿಪೇಷನ್ ಸಮಸ್ಯೆ ಏನಾದರೂ ಆಗ್ತಾ ಇದೆ ಅಥವಾ ಒಂದೇ ಸತಿ ಮೋಷನ್ ಕ್ಲೀನಾಗಿ ಆಗ್ತಾ ಇಲ್ಲ ಅಂದರೆ ಇದರಿಂದ ಆಗುತ್ತೆ. ತುಂಬ ಜಿಮ್ ಹೋಗುವ ಹುಡುಗರ್ನಲ್ಲಿ ಏನು ಹೇಳ್ತೀನಿ ನಾನು ಅಬ್ಸರ್ವ್ ಮಾಡಿದೆ ಅಂದರೆ, ಹೆವಿ ಪ್ರೋಟೀನ್ಸ್ ತಗೊಳ್ತಾರೆ, ಬಟ್ ಮೋಷನ್ಗೆ 2 ಸತಿ 3 ಸತಿ ಬಾತ್ರೂಮಲ್ಲಿ ಕೂತ್ಕೊಂಡು ಪ್ರೆಷರ್ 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 ಮಾಡ್ತಾರೆ. ಸೊ ಇದು ತಿಂದರೆ ನಿಮಗೆ ಇಮ್ಮಿಡಿಯೇಟ್ಲಿ ಮೋಷನ್ ಸಾಫ್ಟ್ ಹೋಗ್ಬಿಡುತ್ತೆ. ಮತ್ತು ಇವತ್ತು ನಾಳೆ ಈಗ ಒಂದು ಹೊಸ ಟ್ರೆಂಡ್ ನಡೀತಾ ಇದೆ. ಯಾವ ಪಾಡ್ಕಾಸ್ಟ್ ನೋಡಿ, ಯಾವ ವಿಡಿಯೋ ನೋಡಿ, ಯಾವ ಡಾಕ್ಟರ್ ನೋಡಿ, ಅದು ayurveda ರಿಲೇಟೆಡ್ ಮಾತಾಡೋ ಇರ್ಬೋದು, ಅದು ಮಾಡರ್ನ್ ಮೆಡಿಸಿನ್ ಮಾತಾಡೋ ಇರ್ಬೋದು, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇರ್ಬೋದು, ಒಂದು ಸರ್ಜನ್ ಇರ್ಬೋದು, ಒಂದು ಫಿಸಿಷಿಯನ್ ಇರ್ಬೋದು, ಎಲ್ಲರೂ ಏನು ಹೇಳ್ತಾರೆ, gut health, gut health, gut health ಅಂತಾರೆ. ಗಟ್ ಹೆಲ್ತ್ ಅಂದರೆ ನಿಮ್ಮ ಹೊಟ್ಟೆದಿಂದ, ಅಂದರೆ ಸ್ಟಮಕ್ದಿಂದ ಏನು ಪೈಪ್ ಲೈನ್ ಇದೆ, ಅದು 6 ಮೀಟರ್ ಸ್ಮಾಲ್ ಇಂಟೆಸ್ಟೈನ್ ಮತ್ತು ಲಾರ್ಜ್ ಇಂಟೆಸ್ಟೈನು, ಅದರ ಹೆಲ್ತ್ನ ನಾವು ಕಾಪಾಡಬೇಕು. ಸೊ ಇವಾಗ ಹೇಳ್ತಾ ಇದ್ದಾರಲ್ಲ, ayurveda ನಲ್ಲಿ ಏನಿದೆ, 5000 ಹಳೆಯ ವರ್ಷ ಮುಂಚೆನೆ ಏನು ಹೇಳಿದಾರೆ ಅಂದ್ರೆ ಮಲಹ ರೋಗಸ್ಯ ಮೂಲ ಕಾರಣ ಅಂತ. ಈ ನಮ್ಮ ಕಾನ್ಸ್ಟಿಪೇಷನ್ ಇದೆ, ಈ ನಮ್ಮ ಮೋಷನ್ ಸಮಸ್ಯೆ ಇದೆ, ಇದು ಏನಿದೆಯಲ್ಲ ಕಾಯಿಲೆಗೆ ಮೂಲ ಕಾರಣ. ಅವಾಗೆ ಗೊತ್ತಾಗಿತ್ತು ಚರಕ ಮಹರ್ಷಿಗಳಿಗೆ, ನಮ್ ಗಟ್ ಎಷ್ಟು ಚೆನ್ನಾಗಿದೆ ಅಷ್ಟೇ ನಮ್ಗೆ ಹೆಲ್ತ್ ಚೆನ್ನಾಗಿದೆ ಅಂತ. ಇವಾಗ ಹೊಸ ಸ್ಟಡಿ ಏನ್ ಬಂದಿದೆ ಅಂದ್ರೆ, ಯಾರ್ದು ಗಟ್ ಎಷ್ಟು ಚೆನ್ನಾಗಿದೆ ಅವನಿಗೆ heart, cardiovascular health, brain, brain function, bones perfect ಆಗಿದೆ. ಯಾರ ಗಟ್ಸು ಅಂದ್ರೆ ಡೈಜೆಸ್ಟಿವ್ ಟ್ರ್ಯಾಕ್ ಅದರ್ನಲ್ಲಿ ಸಮಸ್ಯೆ ಇದೆ, ಅಬ್ಸಾರ್ಪ್ಷನ್ ಕರೆಕ್ಟ್ ಆಗಿ ಆಗ್ತಾ ಇಲ್ಲ ಅಂದ್ರೆ metabolic disorders, diabetes, hyperthyroidism, hypertension, certain ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. Because gut is not healthy. Your gut is your brain. So ಗಟ್ನ ಚೆನ್ನಾಗಿ ಮತ್ತು ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಆಮೇಲೆ it regulates blood pressure. Why? Because it contains calcium, potassium and magnesium. Calcium channel blockers ಅಂತ ಒಂದು ಆಂಟಿ ಹೈಪರ್ಟೆನ್ಸಿವ್ ಮೆಡಿಸಿನ್ ಇದೆ. ಸೊ ಇದು ಏನು ಮಾಡುತ್ತೆ, ಕ್ಯಾಲ್ಸಿಯಂ ಚೈನ್ ಏನಿದೆಯಲ್ಲ ಅದರಿಂದ ಏನು ಪ್ರೆಷರ್ ಬಾಡಿನಲ್ಲಿ ಜಾಸ್ತಿ ಡೆವಲಪ್ಸ್ ಆಗ್ತಾ ಇದೆ ಅದನ್ನು ಬ್ಲಾಕ್ ಮಾಡುತ್ತೆ. So again good for cholesterol. ಯಾಕೆ ಗುಡ್ ಫಾರ್ ಕೊಲೆಸ್ಟ್ರಾಲ್ ಅಂದರೆ, ಇವತ್ತು ನಾಳೆ ನೋಡ್ತಿರ್ಬೋದು ಡಿಸ್ಲಿಪಿಡಿಮಿಯಾ ಕೇಸಸ್ ತುಂಬ ಜಾಸ್ತಿ. 14 ವರ್ಷ ಹುಡುಗ ಇದ್ದಾನೆ, 85 kg wait ಇದೆ. ಯಾಕೆ? Burger, pizza, junk food, gulab jamun, rasgulla ಹೊರಗಡೆ ತಿನ್ನೋದು ಜಾಸ್ತಿ ಆಗಿಬಿಟ್ಟಿದೆ. ಸೊ ಅವಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಸೊ ಈ ಅಂಜೂರ ನೀವು ರೆಗ್ಯುಲರ್ ಆಗಿ ತಿಂತಾ ಹೋದರೆ ಬಾಡಿನಲ್ಲಿ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇದು ಏನಿದೆಯಲ್ಲ ಅಂಜೂರ ಬಗ್ಗೆ ನಾನು ಹೇಳಿದೆ, ಇಷ್ಟು ಬೆನಿಫಿಟ್ಸು. ಎರಡನೇದು ಬಾದಾಮಿ ಬಗ್ಗೆ ಹೇಳ್ತೇನೆ. ಬಾದಾಮಿನಲ್ಲಿ ಏನೇನಿರುತ್ತೆ?
ರಿಚ್ ಸೋರ್ಸ್ ಆಫ್ ವೈಟಮಿನ್ ನಿಮಗೆ ಗೊತ್ತಿದೆ, ವಿಟಮಿನ್ ಹೇರ್ಸ್ಗಾಗಲಿ, ಸ್ಕಿನ್ ಕಾಂಪ್ಲೆಕ್ಷನ್ಗಾಗಲಿ, ಓವರಾಲ್ ನಮಗೆ ಒಂದು ಫ್ರೆಶ್ನೆಸ್ ಇರಬೇಕಂದ್ರೆ ಬ್ರೈನ್ ಫಂಕ್ಷನ್ ಚೆನ್ನಾಗಿರಬೇಕು, ಹಾರ್ಮೋನಲ್ ಸ್ಟಿಮ್ಯುಲೇಷನ್ ಚೆನ್ನಾಗಿರಬೇಕು, ಹಾರ್ಮೋನ್ ಚೆನ್ನಾಗಿರ್ಬೇಕಂದ್ರೆ ತುಂಬ ಇಂಪಾರ್ಟೆಂಟು. ಎರಡನೇದು ಅಗೇನ್ ಇದರಲ್ಲಿ ಒಂದು ರಿಚ್ ಸೋರ್ಸ್ ಆಫ್ ಪ್ರೋಟೀನ್ಸ್ ಇರುತ್ತೆ, ಮ್ಯಾಗ್ನೇಸಿಯಂ ಇರುತ್ತೆ. ಆಮೇಲೆ ಇದು ಏನು ಮಾಡುತ್ತೆ ಅಂದರೆ ನಿಮ್ಮ ಕಾನ್ಸ್ಟಿಪೇಷನನ್ನು ರಿಲೀವ್ ಮಾಡುತ್ತೆ, ಯಾಕಂದ್ರೆ ಫೈಬರ್ಸ್ ಇರುತ್ತೆ. ಮತ್ತು ಕ್ವಾಲಿಟಿ ಆಫ್ ಸ್ಪರ್ಮ್ ಅದನ್ನು ಇಂಪ್ರೂವ್ ಮಾಡುತ್ತೆ. ಅದು ಬೋನ್ ಹೆಲ್ತ್ ಇರ್ಬೋದು, ಸ್ಕಿನ್ ಹೆಲ್ತ್ ಇರ್ಬೋದು, ಹೇರ್ಸ್ ಇರ್ಬೋದು, ಶುಗರ್ ಇರ್ಬೋದು, BP ಇರ್ಬೋದು, ಗಟ್ ಇರ್ಬೋದು, ಓವರಾಲ್ ನಿಮ್ಮ ಮೆಮೊರಿ ಇರ್ಬೋದು ಮತ್ತು ನಿಮ್ಮ ಇಮ್ಯೂನ್ ಸಿಸ್ಟಮ್ ಇರ್ಬೋದು, ಇದನ್ನು ಕಂಟ್ರೋಲ್ ಮಾಡುತ್ತೆ, ಇದನ್ನು ಚೆನ್ನಾಗಿ ಮಾಡುತ್ತೆ. ಅಂಜೂರ ಮತ್ತು ಬಾದಾಮಿ ಅಂದರೆ 2 ಅಂಜೂರ, 4 ಬಾದಾಮಿ, 1 ಗ್ಲಾಸ್ ಏನು ಮಾಡಿ, 1 ಗ್ಲಾಸ್ ನೀರು ತಗೊಳ್ಳಿ, ಅದರಲ್ಲಿ ಇವೆರಡು ಐಟಮ್ ಇಟ್ಬಿಟ್ಟು ಏನಾದರೂ ಕವರ್ ಹಾಕ್ಬಿಟ್ಟು ಇಟ್ಬಿಡಿ. ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು ಇದನ್ನು ತಿನ್ನಿ, ಇದೇ ನೀರು ಕುಡಿದ್ಬಿಟ್ಟು ನೀವು ವ್ಯಾಯಾಮ ಮಾಡೋಕ್ಕೆ ಹೋಗಿ. ಗಟ್ಸ್ ಚೆನ್ನಾಗಿದ್ದರೆ ಬ್ಲಡ್ ಚೆನ್ನಾಗಿರುತ್ತೆ, ಬ್ಲಡ್ ಚೆನ್ನಾಗಿದ್ರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಸಪ್ತ ಧಾತು ಎಲ್ಲನೇ ಚೆನ್ನಾಗಿರುತ್ತೆ. ಈ ಪ್ರಯೋಗ ಮಾಡಿ ಮತ್ತು 2 ತಿಂಗಳು 3 ತಿಂಗಳು ಮಾಡಾದ್ಮೇಲೆ ಹೇಗಿದೆ ಅಂತ ತಿಳಿಸಿ. ಇವೆಲ್ಲ ಏನಿದೆಯಲ್ಲ ನಾವು ಫುಡ್ ಸಪ್ಲಿಮೆಂಟ್ಸ್ ಅಂತ ತಿಳ್ಕೊಳ್ತೀವಿ. ಇದು ನಿಮಗೆ 2 ದಿವಸ 3 ದಿವಸದಲ್ಲಿ ಇನ್ಸ್ಟೆಂಟ್ ರಿಸಲ್ಟ್ ಕೊಡಲ್ಲ, ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಇದರಲ್ಲಿ ಸೈಡ್ ಎಫೆಕ್ಟ್ ಏನಿಲ್ಲ, ಎಲ್ಲಕ್ಕಿಂತ ಮಸ್ತು. ಇವಾಗ ಸುಮ್ಮನೆ ನೀವು ಒಂದು ಯಾವುದೋ ಜಿಮ್ ಹೋಗ್ತಾ ಇದ್ರೆ ಯಾವುದೋ ಒಂದು ಸಪ್ಲಿಮೆಂಟ್ ತಗೋಬೇಕಂದ್ರೆ 2.5 ದಿನ 3,000 ಆಗುತ್ತೆ ಒಂದು ತಿಂಗಳಿಗೆ. ಇವೆರಡು ನೀವು ಒಳ್ಳೆ ಸ್ಟ್ಯಾಂಡರ್ಡ್ ಆಫ್ the standard ಕ್ವಾಲಿಟಿನೂ ನೀವು ಡ್ರೈ ಫ್ರೂಟ್ಸ್ ಅಂಗಡಿನಲ್ಲಿ ತೊಗೊಂಡ್ರೆ ಇದು ಒಂದು 400 ರೂಪಾಯಿ, ಇದು ಒಂದು 400 ರೂಪಾಯಿ, ಒಂದು 800, ಒಂದು 1000 ಒಳಗಡೆ ಬಂದ್ಬಿಡುತ್ತೆ ಒಂದು ತಿಂಗಳ ಡೋಸ್. ಬಟ್ ಅಷ್ಟೇ ಒಳ್ಳೆಯದು. ಸೊ ಹೋಪ್ ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.